ಆಗಿ ಬಂದು ಕೆಲಸ ಮಾಡ್ತಿದ್ದ ಛಲವಾದಿ ನಾರಾಯಣಸ್ವಾಮಿಗೆ ಅರ್ಧರಾತ್ರಿನಲ್ಲಿ BJPಯವರು ಲಾಟ್ರಿ ಹೊಡೆಸ್ಬಿಟ್ರು, MLC ಮಾಡಿಬಿಟ್ರು. ಆಮೇಲೆ ಬೇರೆ ದಾರಿ ಇಲ್ಲದೆ ವಿರೋಧ ಪಕ್ಷ ನಾಯಕ ಸ್ಥಾನನೂ ಕೊಟ್ಬಿಟ್ರು. ಛಲವಾದಿ ನಾರಾಯಣಸ್ವಾಮಿಗೆ BJPಯವರು ಕೊಟ್ಟರು ಉದ್ದೇಶ ಇಷ್ಟೇ, ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರ ಫ್ಯಾಮಿಲಿನ ಬೈಬೇಕು, ದಲಿತ ಲೀಡರ್ಸ್ಗಳನ್ನು ಬೈಬೇಕು, ಅವರು ಚಡ್ಡಿ ಅಂಡರ್ವೇರ್ ಆಗಿ ತೊಳಿಬೇಕು, ಅದನ್ನು ಒಗಿಬೇಕು, ಅದನ್ನು ತಲೆ ಮೇಲೆ ಹೊತ್ಕೊಂಡೋಗಿ ಅವ್ರವ್ರ ಮನೆಗಳಿಗೆ ಕೊಡುವಂಥದ್ದು ಇದು ಉದ್ದೇಶ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಒಬ್ಬ ವಿರೋಧ ಪಕ್ಷ ನಾಯಕ ನೋಡಿ, ಯಾವ್ಯಾವಕ್ಕೂ ಕೊಟ್ಟರೆ ನೋಡಿ ಹಿಂಗೆ ಆಗೋದು ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಕೊಟ್ಬಿಟ್ರೆ ಆ ವಿರೋಧ ಪಕ್ಷದ ಸ್ಥಾನವನ್ನೇ ಮಾನ ಮರ್ಯಾದೆಯಲ್ಲಿ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ವಿರೋಧ ಪಕ್ಷ ನಾಯಕ ಅಂದರೆ ಡಿಫ್ಯಾಕ್ಟೋ ರೂಲಿಂಗ್ ಪಾರ್ಟಿ ಅದು. ಇಬ್ಬರು ಹಂಗೆ ಅವರು, ಆರ್ ಅಶೋಕ್ನು ಹಂಗೆ ಅವರೇ, ಇವರು ಹಂಗೆ ಅವರೇ. ನಿನ್ನೆ ದಿವಸ ಮಾಧ್ಯಮದ ಮುಂದೆ ಬಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಪಾಪ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿನ ಮೂಳೆ ಎಲ್ಲ ಮುರ್ಕೊಂಡು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡ್ತಾ ಇರುವಂಥ ಮಹಿಳೆಗೆ, ವೀರಶೈವ ಲಿಂಗಾಯತ ಪ್ರಬಲವಾದಂಥ ಮಹಿಳೆಗೆ, ಕಷ್ಟಪಟ್ಟು ಮೇಲೆ ಬಂದಿರುವಂಥ ಒಬ್ಬ ಮಹಿಳೆಯ ರಾಜಕಾರಣಿಗೆ ಆಕ್ಸಿಡೆಂಟ್ ಆಗಿರುವಂಥದ್ರಲ್ಲಿ ಯಾಕೆ ಆಕ್ಸಿಡೆಂಟ್ ಆಯಿತು ಅಂತ ವಿಶ್ಲೇಷಣೆ ಮಾಡ್ತಾರೆ. ಕಪ್ಪು ಕಾರು, ಸ್ವಂತ ಕಾರಲ್ಲಿ ಯಾಕೆ ಹೋದ್ರು ಇವರು, ಒಬ್ಬರು ಮಿನಿಸ್ಟ್ರು ಯಾಕೆ ಎಸ್ಕಾರ್ಟ್ ವೆಹಿಕಲ್ ಇರಲಿಲ್ಲ, ಯಾಕೆ TP ಹಾಕಲಿಲ್ಲ? ಆಮೇಲೆ ಅದರಲ್ಲಿ ಇವನಿಗಿರೋ ಮಾಹಿತಿ ಪ್ರಕಾರ ಅವ್ರು ಹೇಳೋದು, ನಮಗಿರೋ ಮಾಹಿತಿ ಪ್ರಕಾರ load of currency, load of currency ಅಂತೆ. ಲೋಡು ಏನು ಲೋಡ್ ಅಂದರೆ ಏನು? ಲಾರಿ ಲೋಡಾ? ಲೋಡ್ ಆಫ್ ಕರೆನ್ಸಿ ಇತ್ತಂತೆ. ಅದನ್ನು ಬೆಂಗಳೂರಿಂದ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ರಾತ್ರಿ ಹೊತ್ತು ಹೋದ್ರಂತೆ. ಎಂಥ ಮೂರ್ಖತನದ ಸ್ಟೇಟ್ಮೆಂಟ್ ಇದು. ಏನೋ ಮಾನ ಮರ್ಯಾದೆ ಇದೆಯಾ? ಏನು TPO ಹಾಕಬೇಕು ಅಂತ ಇದೆಯಾ? ಸರ್ಕಾರ ಕೊಟ್ಟ ಕಾರಲ್ಲೇ ಹೋಗಬೇಕು ಅಂತ ಇದೆಯಾ? ವೈಯಕ್ತಿಕವಾದ ಜೀವನ ಇಲ್ವಾ? 24/7 365 ಡೇಸು ನೀವು ನಿಮ್ಮ ಮಂತ್ರಿಗಳು ಹಾಗೆ ಕೆಲಸ ಮಾಡ್ತಾರಾ? 24/7 ಸರ್ಕಾರಿ ಅಧಿಕಾರಿನಾ ನೀನು? ಅವತ್ತು CLP meeting ಇತ್ತು 11 ಗಂಟೆಗೆ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಪಾಪ ಅವ್ರ ದೇವಸ್ಥಾನಕ್ಕೆ ಅವ್ರ ಮನೆಯವರೆಲ್ಲ ಹೋಗುವಂಥದ್ದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. 11 ಗಂಟೆ ಹೊತ್ತು ಊಟ ಮಾಡ್ಕೊಂಡು ಹೊಟ್ಟಿದ್ದಾರೆ. ಲೋಡ್ ಆಫ್ ಕರೆನ್ಸಿ ಇದ್ದರೆ ಮಾಹಿತಿ ಪ್ರಕಾರ ಮಾಹಿತಿ ತಗೊಂಡೋಗಿ, ದಾಖಲೆಗಳು ತಗೊಂಡೋಗಿ ಕೊಡಪ್ಪ ನೀನು ನಿಮ್ಮ ಇಡಿಗೆ, ನಿಮ್ಮ ಇಡಿ ಕೊಡು ಮಾರಾಯ. ಇಷ್ಟು ಮಟ್ಟಿಗೆ ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಇರುವಂಥದ್ದು ಸರಿನಾ ಇದು? ನಿಮ್ಗೇನೊಂದು ಮಾನ ಮರ್ಯಾದೆ ಇದೆಯಾ?